ನವರಾತ್ರಿಯ ಒಂಬತ್ತು ದಿನಗಳ ನಂತರ ನವರಾತ್ರಿಯ ಹತ್ತನೇ ದಿನವನ್ನೇ ವಿಜಯದಶಮಿ ಎಂದು ಕರೆಯುತ್ತಾರೆ. ವಿಜಯದಶಮಿಯನ್ನು ಆಶ್ವೀಜ ಮಾಸದ ಶುಕ್ಲಪಕ್ಷದ ದಶಮಿಯ ತಿಥಿಯನ್ನು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ಕೊನೆಯ ದಿನವಾಗಿರುವುದರಿಂದ ನವರಾತ್ರಿಯ ಸಮಾಪ್ತಿಯ ದಿನವೆಂದು ಕೂಡ ಕರೆಯಲಾಗುತ್ತದೆ. ನಮ್ಮ ಕರ್ನಾಟಕದಲ್ಲಿ ವಿಜಯದಶಮಿಯನ್ನು ನಾಡಹಬ್ಬ ದಸರಾ ಎಂದು ಕೂಡ ಕರೆಯಲಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, ನಾನು Nandini, welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ವಿಜಯದಶಮಿ ಎಂದರೇನು, ವಿಜಯದಶಮಿಯನ್ನು ನಾವು ಹಬ್ಬವನ್ನು ಏಕೆ ಆಚರಿಸುತ್ತಾರೆ, ಅದರ ಪ್ರಾಮುಖ್ಯತೆ ಏನು, ವಿಜಯದಶಮಿಯ ದಿನದಂದು ಬನ್ನಿ ಮರಕ್ಕೆ ಏಕೆ ಪೂಜೆ ಸಲ್ಲಿಸಲಾಗುತ್ತದೆ, ಬನ್ನಿ ಮರದ ಎಲೆಗಳನ್ನು ಒಬ್ಬರಿಂದ ಒಬ್ಬರಿಗೆ ಏಕೆ ವಿನಿಮಯ ಮಾಡಿಕೊಳ್ಳಲಾಗುತ್ತದೆ, ಅದರ ಪ್ರಾಮುಖ್ಯತೆ ಏನು ಅಂತ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ ವೀಕ್ಷಕರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರ ಅಂದರೆ ಈ ವರ್ಷದ ವಿಜಯದಶಮಿಯನ್ನು ಅಕ್ಟೋಬರ್ ಎರಡು ಗುರುವಾರದಂದು ಆಚರಿಸಲಾಗುತ್ತದೆ. ವಿಜಯದಶಮಿಯ ದಿನದಂದು ಶಮಿ ವೃಕ್ಷಕ್ಕೆ ಅಥವಾ ಬನ್ನಿ ಮರಕ್ಕೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ವಿಜಯದಶಮಿ ದಿನದಂದೇ ಚಿನ್ನದ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಮೆರವಣಿಗೆ ಮಾಡಲಾಗುತ್ತದೆ. ಕೆಡುಕಿನ ಮೇಲೆ ಒಳ್ಳೆಯತನದ ವಿಜಯದ ಸಂಕೇತವಾಗಿ ಆಚರಣೆ ಮಾಡುವ ಹಬ್ಬವೇ ವಿಜಯದಶಮಿ. ವಿಜಯದಶಮಿ ಹಬ್ಬವನ್ನು ಆಚರಿಸಲು ಎರಡು ಪ್ರಮುಖವಾದ ಕಾರಣಗಳಿವೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ತನ್ನ ವಾನರ ಸೈನ್ಯದೊಂದಿಗೆ ಲಂಕಾ ನಗರಿಗೆ ತೆರಳಿ ಸೀತಾಮಾತೆಯನ್ನು ಅಪಹರಿಸಿದಂತಹ ರಾವಣನನ್ನು ಸಂಹರಿಸಿದ್ದು ಇದೇ ವಿಜಯದಶಮಿಯ ದಿನದಂದು. ರಾವಣನ ಬಂಧನದಲ್ಲಿದ್ದ ಸೀತಾಮಾತೆಗೆ ಮುಕ್ತಿ ದೊರೆತು ಆಕೆ ತನ್ನ ಪ್ರಭು ಶ್ರೀರಾಮನೊಂದಿಗೆ ಸೇರಿದ ದಿನವೇ ಈ ವಿಜಯದಶಮಿ. ಶ್ರೀರಾಮನು ರಾವಣನನ್ನು ಸಂಹಾರ ಮಾಡಿ ವಿಜಯೋತ್ಸವವನ್ನು ಆಚರಿಸಿದ್ದಕ್ಕಾಗಿಯೇ ಭಾರತದ ಕೆಲವು ಕಡೆ ವಿಜಯದಶಮಿಯ ದಿನದಂದು ರಾವಣನ ಆಕೃತಿಯನ್ನು ಹುಲ್ಲಿನಿಂದ ಮಾಡಿ ಅದನ್ನು ಸುಡಲಾಗುತ್ತದೆ. ದುರ್ಗಾದೇವಿಯು ರಾಕ್ಷಸರಾದ ಮಹಿಷಾಸುರನ ಜೊತೆ ಒಂಬತ್ತು ದಿನಗಳ ಕಾಲ ಹೋರಾಟ ಮಾಡಿ ಒಂಬತ್ತನೆಯ ದಿನದಂದು ಮಹಿಷಾಸುರನನ್ನು ಸಂಹರಿಸಿದಳು. ದುರ್ಗಾದೇವಿಯು ರಕ್ಕಸರನ್ನು ಕೊಂದು ವಿಜಯ ಸಾಧಿಸಕ್ಕಾಗಿ ನವರಾತ್ರಿಯ ಹತ್ತನೆಯ ದಿನದಂದು ವಿಜಯದಶಮಿಯನ್ನು ಆಚರಣೆ ಮಾಡಲಾಗುತ್ತದೆ. ಇನ್ನು ದ್ವಾಪರ ಯುಗದಲ್ಲಿ ವಿಜಯದಶಮಿಗೂ ಪಾಂಡವರಿಗೂ ಅವಿನಾಭಾವ ಸಂಬಂಧವಿದೆ. ಪಾಂಡವರು ಹದಿಮೂರು ವರ್ಷಗಳ ಕಾಲ ವನವಾಸವನ್ನು ಕಳೆದ ನಂತರ ಒಂದು ವರ್ಷಗಳ ಕಾಲ ಅಜ್ಞಾತವಾಸವನ್ನು ಅನುಭವಿಸಬೇಕಾಗುತ್ತದೆ. ಪಾಂಡವರು ಅಜ್ಞಾತವಾಸದಲ್ಲಿ ಇದ್ದಾಗ ಕೌರವರಿಗೂ ವಿರಾಟ ರಾಜನ ಮಗ ಉತ್ತರ ಕುಮಾರನಿಗೂ ಯುದ್ಧ ನಡೆಯುತ್ತದೆ. ಆ ಯುದ್ಧದಲ್ಲಿ ಕೌರವರ ಸೇನೆಯನ್ನು ಕಂಡ ಉತ್ತರ ಕುಮಾರ ಎದರುತ್ತಾನೆ. ಉತ್ತರ ಕುಮಾರನ ಪರವಾಗಿ ಅರ್ಜುನನು ಕೌರವರೊಂದಿಗೆ ಯುದ್ಧ ಮಾಡಿ ವಿಜಯ ಸಾಧಿಸುತ್ತಾನೆ.
ಅರ್ಜುನನು ವಿಜಯ ಸಾಧಿಸಿದ ಕುರುವಾಗಿ ವಿಜಯದಶಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಅಧರ್ಮವು ಎಷ್ಟೇ ಶಕ್ತಿಯುತವಾಗಿದ್ದರೂ ಸಹ ಅಂತಿಮವಾಗಿ ಧರ್ಮವೇ ಮೇಲುಗೈ ಸಾಧಿಸುತ್ತದೆ ಎಂಬ ಸಾರ್ವತ್ರಿಕ ಸಂದೇಶವನ್ನು ವಿಜಯದಶಮಿ ನಮಗೆ ಸಾರಿ ತಿಳಿಸುತ್ತದೆ. ವಿಜಯದಶಮಿಯ ಮಹತ್ವವನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ನವರಾತ್ರಿಯ ನವಮಿಯ ದಿನದಂದು ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸಿ ದಶಮಿಯ ದಿನದಂದು ದಂಡಯಾತ್ರೆಯನ್ನು ಕೈಗೊಂಡರೆ ವಿಜಯ ಸಿದ್ಧಿಸುತ್ತದೆ ಎಂಬ ನಂಬಿಕೆ ಈ ಹಿಂದೆ ಅನೇಕ ರಾಜಮನೆತನಗಳಲ್ಲಿ ಇದ್ದಿತು. ಹೀಗಾಗಿಯೇ ವಿಜಯದಶಮಿಯ ದಿನದಂದು ರಾಜರು ದಂಡಯಾತ್ರೆಯನ್ನು ಕೈಗೊಳ್ಳುತ್ತಿದ್ದರು. ವಿಜಯದಶಮಿಯ ದಿನದಂದು ಯಾವುದೇ ಕೆಲಸಗಳನ್ನು ಅಥವಾ ಯಾವುದೇ ಕಾರ್ಯಗಳನ್ನು ಕೈಗೊಂಡರೂ ಅದಕ್ಕೆ ತಿಥಿ ನಕ್ಷತ್ರ ನೋಡುವ ಆಗಿಲ್ಲ ಸ್ನೇಹಿತರೆ. ನಿರ್ವಿಘ್ನವಾಗಿ ನಡೆದು ಎಲ್ಲ ಕೆಲಸಗಳಲ್ಲಿಯೂ ಕೂಡ ಜಯ ಸಿಗುತ್ತದೆ ಎಂದು ಪ್ರಾಚೀನ ಕಾಲದಿಂದಲೂ ನಂಬಲಾಗುತ್ತದೆ. ವಿಜಯದಶಮಿಯ ದಿನದಂದು ಬನ್ನಿ ಮರಕ್ಕೆ ವಿಶೇಷವಾದ ಪೂಜೆಯನ್ನು ಏಕೆ ಸಲ್ಲಿಸಲಾಗುತ್ತದೆ ಎಂದು ನೋಡೋಣ ಸ್ನೇಹಿತರೆ. ಬನ್ನಿ ಮರವನ್ನು ಸಂಪತ್ತಿನ ಪ್ರತೀಕವೆಂದು ನಂಬಲಾಗುತ್ತದೆ. ಬನ್ನಿ ಮರ ಅಥವಾ ಸಮೀವೃಕ್ಷ ವಿಜಯದ ಸಂಕೇತ ಸ್ನೇಹಿತರೆ. ಬನ್ನಿ ವೃಕ್ಷವು ದೈವಿ ಸ್ವರೂಪವಾಗಿದ್ದು ಬನ್ನಿ ಮರವನ್ನು ನಾವು ಪೂಜಿಸಿದರೆ ಎಂದಿಗೂ ಸೋಲಿಲ್ಲ ಎಂಬುದು ಜನರ ನಂಬಿಕೆಯಾಗಿದೆ. ಪಾಂಡವರು ಅಜ್ಞಾತವಾಸದಲ್ಲಿ ಇದ್ದಾಗ ಕೌರವರ ಜೊತೆ ಅರ್ಜುನನು ಯುದ್ಧದ ಸಂದರ್ಭದಲ್ಲಿ ಬನ್ನಿ ಮರದಲ್ಲಿ ಬಚ್ಚಿಟ್ಟಿದ್ದಂತಹ ಶಸ್ತ್ರಾಸ್ತ್ರಗಳನ್ನು ಹೊರತೆಗೆದು ವಿರಾಟ ಸೇನೆಯ ಪರವಾಗಿ ಯುದ್ಧ ಮಾಡಿ ವಿಜಯ ಸಾಧಿಸುತ್ತಾನೆ. ಪಾಂಡವರು ಅಜ್ಞಾತವಾಸದ ಕಾಲದಲ್ಲಿ ಅವರ ಶಸ್ತ್ರಾಸ್ತ್ರಗಳಿಗೆ ಆಶ್ರಯವನ್ನು ನೀಡಿದಂತಹ ಮರ ಶಮಿವೃಕ್ಷ. ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿದ ನಂತರ ತಮ್ಮ ಶಸ್ತ್ರಾಸ್ತ್ರಗಳನ್ನು ಹಿಂಪಡೆಯುವುದಕ್ಕೂ ಮುಂಚೆ ಈ ಬನ್ನಿ ಮರಕ್ಕೆ ಪೂಜಿಸಿದರಂತೆ. ಬನ್ನಿ ಮರವನ್ನು ಪೂಜಿಸಿದರಿಂದ ಕೌರವರ ವಿರುದ್ಧ ನಡೆದ ಯುದ್ಧದಲ್ಲಿ ಪಾಂಡವರಿಗೆ ಜಯ ಲಭಿಸಿತು. ಶ್ರೀರಾಮಚಂದ್ರನು ರಾವಣನ ಲಂಕೆಗೆ ಹೋಗುವ ಮೊದಲು ಶಮಿವೃಕ್ಷಕ್ಕೆ ಅಥವಾ ಬನ್ನಿ ಮರಕ್ಕೆ ಪೂಜೆಯನ್ನ ಮಾಡಿ ದುರ್ಗಾ ಮಾತೆಗೆ ನಮಿಸಿ ವಿಜಯಕ್ಕಾಗಿ ಪ್ರಾರ್ಥಿಸಿದರಂತೆ. ಶಮಿವೃಕ್ಷಕ್ಕೆ ಪೂಜೆಯ ಮಾಡಿದ ನಂತರ ಶ್ರೀರಾಮನಿಗೆ ವಿಜಯ ದೊರೆತು ರಾವಣನನ್ನ ಸಂಹರಿಸಿದನು. ಈಗಲೂ ಸಹ ವಿಜಯದಶಮಿಯ ದಿನದಂದು ನಮ್ಮ ಮೈಸೂರಿನ ರಾಜ ಒಡೆಯರ ವಂಶಜರು ಬನ್ನಿ ಮಂಟಪಕ್ಕೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಬನ್ನಿ ಮರದ ಎಲೆಗಳು ಬಂಗಾರದ ಸಂಕೇತ ಎಂದು ಕೂಡ ಹೇಳಲಾಗುತ್ತದೆ. ವಿಜಯದಶಮಿಯ ದಿನದಂದು ಬನ್ನಿ ಮರದ ಎಲೆಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಂಡು ಬನ್ನಿಯಂತೆ ನಮ್ಮ ಬಾಳು ಬಂಗಾರವಾಗಲಿ ಎಂದು ಹಾರೈಸಲಾಗುತ್ತದೆ. ವಿಜಯದಶಮಿಯ ದಿನದಂದು ಬನ್ನಿ ಮರಕ್ಕೆ ಪೂಜೆಯನ್ನ ಮಾಡಿ ಬನ್ನಿ ಮರದ ಎಲೆಗಳನ್ನು ಮನೆಗೆ ತಂದರೆ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ ಎಂದು ನಂಬಲಾಗುತ್ತದೆ. ಶಮಿ ವೃಕ್ಷ ಅಥವಾ ಬನ್ನಿ ಮರ ನಮ್ಮ ಪಾಪಗಳನ್ನು ಮತ್ತು ಶತ್ರುಗಳನ್ನು ನಿವಾರಣೆ ಮಾಡುತ್ತದೆ ಎಂದು ನಂಬಲಾಗುತ್ತದೆ.
ಶ್ರೀರಾಮನಿಗೆ ಅತಿ ಪ್ರಿಯವಾದುದು ಬನ್ನಿ ಮರ. ಹಾಗೆ ಅರ್ಜುನನ ಬಾಣಗಳನ್ನು ಕಾಪಾಡಿದ ಮರವಾಗಿದೆ. ಇದೇ ಕಾರಣಕ್ಕಾಗಿ ಶಮಿ ಮರವನ್ನು ಅಥವಾ ಅದರ ಎಲೆಗಳನ್ನು ಬಂಗಾರದಂತೆ ಎಂದು ಹೇಳಲಾಗುತ್ತದೆ. ಬಂಗಾರಕ್ಕೆ ಸಮನಾದ ಬನ್ನಿ ಮರದ ಎಲೆಗಳನ್ನು ಇದೇ ಕಾರಣಕ್ಕಾಗಿ ಪರಸ್ಪರ ವಿನಿಮಯ ಮಾಡಿಕೊಳ್ಳುವಾಗ ಬನ್ನಿ ಬಂಗಾರವಾಗಲಿ ಎಂದು ಹೇಳಿಕೊಳ್ಳಲಾಗುತ್ತದೆ. ನಮ್ಮ ಮನೆಗೆ ಅಥವಾ ಜೀವನದಲ್ಲಿ ಯಶಸ್ಸು ದೊರೆಯಬೇಕಾದರೆ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಬೇಕಾಗುತ್ತದೆ ಸ್ನೇಹಿತರೆ. ಬನ್ನಿ ಮರವು ವಿಜಯದ ಸಂಕೇತವಾಗಿದೆ ಸ್ನೇಹಿತರೆ. ಇದೇ ಕಾರಣಕ್ಕಾಗಿ ನಾಡ ಹಬ್ಬ ದಸರಾ ಹಬ್ಬದಲ್ಲಿ ರಾಜ ಮನೆತನದವರು ಮೆರವಣಿಗೆಯ ಸಮೇತವಾಗಿ ಬನ್ನಿ ಮರಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ಶಮಿ ಮರವನ್ನು ಅಂದರೆ ವಿಜಯದಶಮಿ ಅಥವಾ ವಿಜಯದಶಮಿ ಎಂದು ನಮ್ಮ ಕನ್ನಡಿಗರು ಕೊಂಡಾಡುತ್ತಾರೆ. ವಿಜಯದಶಮಿಯ ದಿನದಂದು ಪ್ರತಿಯೊಬ್ಬರು ಶಮಿ ವೃಕ್ಷಕ್ಕೆ ಅಥವಾ ಬನ್ನಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಿ ಎಲ್ಲ ಫಲಗಳನ್ನು ತಾಯಿ ದುರ್ಗಾ ಮಾತೆ ನಿಮಗೆ ನೀಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲೇ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ ಇದ್ದೀನಿ.